ಬಾಳ ಮಾಯಮ್ಮ ದೇವಿಗೆ ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುವುದು ಯಾರಿಗೆ? ಮಾಯವನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುವುದು ಯಾರಿಗೆ?
ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ, ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ, ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ?
ಬೇರೋನ ಮ್ಯಾಲ
ಮಾಯವನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ?
ಏ ಬೀರಪ್ಪನ ಮ್ಯಾಲ ಬೀರುನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ. ಬೀರುನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುವುದು ಯಾರಿಗೆ? ಮಾಯನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುವುದು ಯಾರಿಗೆ?
ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ, ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ, ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ? ಮಾಯವನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ?
ನೋಡತಾ ನೋಡ್ತಾ ಆಗಿ ಹೋಯ್ತು ಶಾನೆ ಪಿರುತಿ. ನೋಡತಾ ನೋಡತಾ ಆಗಿ ಹೋಯ್ತು ಶಾನೆ ಪಿರುತಿ. ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ. ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ.
ಏ ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ, ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ, ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ? ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ?
ಮಾಯಮ್ಮ ದೇವಿ ಅಡ್ಡಗಟ್ಟಿ ನಿತ್ತಳ ಬಾಗಿಲಿಗೆ, ಅವಸರ ಮಾಡಿ ನನ್ನ ಬೀರು ಹೊಂಟಿ ಅಲ್ಲಿಗೆ.
ಹೌದು.
ಏ ಮಾಡಿದ ಕೂನ ಮರತಿ ಅನ್ನೋ ಒಂದೇ ಮಾತಿಗೆ,
ಮಾಡಿದ ಕೋನ ಮರತಿಯೇನೋ ಒಂದೇ ಮಾತಿಗೆ.
ಏ ಮಾಡಿದ ಕೂನ ಮರತಿ ಅನ್ನೋ ಒಂದೇ ಮಾತಿಗೆ, ತಪ್ಪ ಇಟ್ಟು ತಪ್ಪ ತೆಗೆದಿನೋ ನಿಲ್ಲ ಸಲುವಾಗಿ, ತಪ್ಪ ಇಟ್ಟು ತಪ್ಪ ತೆಗೆದಿನೋ ಬೀರುನ ಸಲುವಾಗಿ.
ಬೇರುನ ಮ್ಯಾಲ ಮಮಕರ ಬಾಳ ಮಾಯಮ್ಮ ದೇವಿಗೆ, ಬೇರುನ ಮ್ಯಾಲ ಮಮಕರ ಬಾಳ ಮಾಯಮ್ಮ ದೇವಿಗೆ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ? ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ?
ಮಾಯಮ್ಮ ದೇವಿ ಅಡ್ಡಗಟ್ಟಿ ನಿತ್ತಳ ಬಾಗಿಲಿಗೆ, ಅವಸರ ಮಾಡಿ ನನ್ನ ಬೀರಪ್ಪ ಹೊರಟು ಎಲ್ಲಿಗೆ. ಮಾಡಿದ ಕೂನ ಮರತಿ ಅನ್ನುವ ಒಂದೇ ಮಾತಿಗೆ,
ಮಾಡಿದ ಕೋನ ಮರತಿಯೇನು
ಒಂದೇ ಮಾತಿಗೆ.
ಅಪ್ಪ್ಯ ಮಾಡಿದ ಕೂನ ಮರತಿ ಅನ್ನುವ ಒಂದೇ ಮಾತಿಗೆ, ತಪ್ಪ ಇಟ್ಟು ತಪ್ಪ ತೆಗೆದೇನೋ ನಿಲ್ಲ ಸಲುವಾಗಿ, ತಪ್ಪ ಇಟ್ಟು ತಪ್ಪ ತೆಗೆದೇನೋ ನಿಲ್ಲ ಸಲುವಾಗಿ.
ಆಹಾ.
ಏ ಬೇರುನ ಮ್ಯಾಲ ಮಮಕರ ಬಾಳ ಮಾಯಮ್ಮ ದೇವಿಗೆ, ಬೇರುನ ಮ್ಯಾಲ ಮಮಕರ ಬಾಳ ಮಾಯಮ್ಮ ದೇವಿಗೆ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ? ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ?
ಅರಳಿಲೆ ಹಾಲ ಬೆರಳಿಲೆ ಬೆಣ್ಣಿ ಒರೆಸಿನೋ ತುಟಿಗೆ, ಹೊಟ್ಟಿಲೆ ಹುಟ್ಟಿದ ಮಗನಿಗಿಂತ ನೋಡಿನೋ ಹೆಚ್ಚಿಗೆ. ಗಾಡಿ ಬೇಡಿದ್ರ ಒಂದಿನ ತಮ್ಮ ಬಂದಿಲ್ಲ ಸಿಟ್ಟಿಗೆ,
ಗಾಡಿ ಬೇಡಿದ್ರ ಒಂದಿನ ತಮ್ಮ ಬಂದಿಲ್ಲ ಸೆಟ್ಟಿಗೆ.
ಗಾಡಿ ಬೇಡಿದ್ರ ಒಂದಿನ ತಮ್ಮ ಬಂದಿಲ್ಲ ಶೆಟ್ಟಿಗೆ, ಎಂತ ಅಕ್ಕನ ಒಗದ ಹೊಂಟೇನೋ ನೀನು ಬೈಲಿಗೆ,
ಆಹಾ.
ಹೌದು ಹೌದು.
ಎಂತ ಅಕ್ಕನ ಒಗದ ಹೊಂಟೇನೋ ನೀನು ಬೈಲಿಗೆ.
ಬೇರುನ ಮ್ಯಾಲ ಮಮಕರ ಬಾಳ ಮಾಯಮ್ಮ ದೇವಿಗೆ, ಬೇರುನ ಮ್ಯಾಲ ಮಮಕರ ಬಾಳ ಮಾಯಮ್ಮ ದೇವಿಗೆ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ? ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ.
ಹೇಳುದು ಯಾರಿಗೆ?
ಮಾಯಮ್ಮ ದೇವಿ ಕೊರಡಿಯ ತಳ ಹೊಡ್ಕೊಡು ಎದಿಗೆ, ನೀವಾದರ ದಿಕ್ಕ್ಯಾರೋ ನನ್ನ ಪಾಲಿಗೆ. ಬಂದು ಬಳಗ ಬಿಟ್ಟ ಬಂದಿನಿ ನಿನ್ನ ಸಲುವಾಗಿ,
ಒಂದು ಬಳಗ ಬಿಟ್ಟ ಬಂದಿನಿ ನಿನ್ನ ಸಲುವಾಗಿ.
ಏ ಬಂದು ಬಳಗ ಬಿಟ್ಟ ಬಂದಿನೋ ನಿನ್ನ ಸಲುವಾಗಿ, ಬರಿ ಕೊಟ್ಟಂಗಾಗ್ಯಾದೋ ನನ್ನ ಕಳ್ಳಿಗೆ, ಬರಿ ಕೊಟ್ಟಂಗಾಗ್ಯಾದೋ ನನ್ನ ಕಳ್ಳಿಗೆ.
ಹೌದು. ಆಹಾ.
ಬೇರೋನ ಮ್ಯಾಲ ಮಮಕರ ಬಾಳ ಮಾಯಮ ದೇವಿಗೆ, ಬೇರೋನ ಮ್ಯಾಲ ಮಮಕರ ಬಾಳ ಮಾಯಮ ದೇವಿಗೆ. ಅಕ್ಕನ ಮಾತಿಗೆ ಸೆಟ್ಟೆಗೆ ಬಂದ ಹೇಳುದು ಯಾರಿಗೆ? ಅಕ್ಕನ ಮಾತಿಗೆ ಸೆಟ್ಟೆಗೆ ಬಂದ ಹೇಳುದು ಯಾರಿಗೆ?
ಆಡ ಮೈಸುತ್ತ ತಮ್ಮ ನಾನು ಬಂದಿದ್ದೆ ಅಡವಿಗೆ, ತೊಟ್ಟಿಲದಾಗ ಅಳುತ್ತಿದ್ದು ನೀನು ಹಸುವಾಗಿ. ಎತ್ತಿ ಅದಿ ಹಾಲ ಕುಡಿಸಿನಿ ಹಸದ ಹೊಟ್ಟಿಗೆ,
ಎತ್ತಿಯದಿ ಹಾಲ ಕುಡ್ಸಿನಿ ಹಸದ ಹೊಟ್ಟೆಗೆ.
ಎತ್ತಿ ಅದಿ ಹಾಲ ಕುಡಿಸಿನಿ ಹಸದ ಹೊಟ್ಟಿಗೆ, ಇಸ ಯಾರದು ಹೋಗಬೇಡಪ್ಪ ಇಟ್ಟಿನಿ ನಂಬಿಗೆ, ಇಸ ಯಾರದು ಹೋಗಬೇಡಪ್ಪ ಇಟ್ಟಿನಿ ನಂಬಿಗೆ.
ಆಹಾ.
ಬೇರೋನ ಮ್ಯಾಲ ಮಮಕರ ಬಾಳ ಮಾಯಮ ದೇವಿಗೆ, ಬೇರೋನ ಮ್ಯಾಲ ಮಮಕರ ಬಾಳ ಮಾಯಮ ದೇವಿಗೆ. ಅಕ್ಕನ ಮಾತಿಗೆ ಸೆಟ್ಟಿಗೆ ಬಂದ ಹೇಳುದು ಯಾರಿಗೆ? ಅಕ್ಕನ ಮಾತಿಗೆ ಸೆಟ್ಟಿಗೆ ಬಂದ ಹೇಳುದು ಯಾರಿಗೆ?
ಏ ನೋಡಿ ನೋಡಿ ನೋಡ್ದಿದ್ದಂಗೆ ಯಾಕೆ ಹೋಗುತ್ತಿ, ನೋಡಿ ನೋಡಿ ನೋಡ್ದಿದ್ದಂಗೆ ಯಾಕೆ ಹೋಗುತ್ತಿ, ನಿನ್ನ ನನ್ನ ನೋಡಿ ನಾಚ್ಗೊತೈತೆ ನಿನ್ನ ಮೂಗುತಿ. ಪಸಂದಾಗವಳೆ ಹುಡುಗಿ ಪಸಂದಾಗವಳೆ, ಪಸಂದಾಗವಳೆ ಶಾನೆ ಪಸಂದಾಗವಳೆ.
ಬೇರೋನ ಮ್ಯಾಲ ಮಮಕರ ಬಾಳ ಮಾಯಮ ದೇವಿಗೆ, ಬೇರೋನ ಮ್ಯಾಲ ಮಮಕರ ಬಾಳ ಮಾಯಮ ದೇವಿಗೆ. ಅಕ್ಕನ ಮಾತಿಗೆ ಸೆಟ್ಟಿಗೆ ಬಂದ ಹೇಳುದು ಯಾರಿಗೆ? ಅಕ್ಕನ ಮಾತಿಗೆ ಸೆಟ್ಟಿಗೆ ಬಂದ ಹೇಳುದು ಯಾರಿಗೆ?
ಬೆಂಗಳೂರ ಜಾಹೀರೈತ್ರಿ ಡೊಳ್ಳಿನ ಹಾಡಿಗೆ.
ಹೌದು ಹೌದು.
ಅದಕ್ಕೆ ಬಸವಣ್ಣ ಯಾಕಪ್ಪ ಅಂತಂದ್ರ ಸುಮ್ಮ ಮುಚ್ಚಿಬಿಡು ನೀ ಎಲ್ಲ, ಹೌದಿಲ್ಲ?
ಹೆಂಗಾಗ್ಯದಪ್ಪ ಮಾತ? ಹೆಂಗ ಹಾಂ, ಮುಚ್ಚದಂಗೆ ಆಗ್ಯದ. ಹೌದು.
ಯಾಕಂದ್ರ ಸವ ಬಹಳ ಚಂದ ಕೂತು ಕೇಳಕತ್ತದ.
ಹಾಂ ಹಾಂ, ಹೌದು.
ಹೆಂಗಂದಿ?
ಹಾಡಿ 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 ಸಣ್ಣ ಆಗ್ಯಾನ. ಕೆತ್ತಿ ಕೆತ್ತಿ.
ಇರ್ಲಿ.
ಹೌದು.
ಯಾಕಪ್ಪ ಅಂತಂದ್ರ ಕಾರ್ಯಕ್ರಮ ಬಹಳ ಚಂದ ಹೊಂಟಾವ.
ಯಾಕ್ರಿಪ್ಪ? ಹೊಂಟಾವ.
ಚೇರ್ ಮಾತಿಗೆ ಮಾತು ನಡ್ದುವಪ್ಪ ಅಂದ್ರ ಹಾ ಇನ್ನ ಭಾಳ ಶಿಸ್ತು ಆತವ.
ತೋಡಿಗೆ ತೋಡ. ಹಾಂ. ಹೌದು.
ನೋಡೋಣ ಮುಂದಿನ ಸಂಧಿಗೆ ಏನು ಅಪ್ಪನೇ ಮಾತಾಡ್ತಾನೋ.
ಏ ಅಪ್ಪೆ ಚಂದ ಮಾತಾಡ್ತಾನ್ರಿ.
ಹೌದಿಲ್ಲ?
ಹೌದು.
ಇರ್ಲಿ, ಮಾತಾಡೋದಕ್ಕೇನ ಅಭ್ಯಂತರ ಇಲ್ಲ.
ಹೌದು.
ಯಾರು ಮಾತಾಡಿದ್ರು ಕಾರ್ಯಕ್ರಮ ಬಹಳ ಚಂದ ಮಾಡಿ ಕೊಡೋದದ ನನ್ನ ಆತ್ಮೀಯ ಬಂಧುಗಳೇ.
ಏಟಿಯಲ್ಲಿ ಇದೇ ಗ್ರಾಮದ ಹಿರಿಯರು ನಮ್ಮ ಗೌರ್ ಮಾಸ್ತರ್ ಅವರು ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ತಾಲೂಕು ಮಟ್ಟಕ್ಕೆ ಹೋಗಿ ಹೆಸರು ಪಡೆದವ್ರ.
ಹಾ,
ಆದ್ರೂ ಕೂಡ ಅವ್ರ ಈ ಕಡೆ ಬರ್ಲಾಗ್ಯಾರ ಅಂದ್ರೆ ಅಟ್ಟೆ ತಿಳ್ಕೊಬೇಕು ನೀವು.
ಹಿಂಗತಿ ಹೆಂಗದ ಗೊತ್ತನತ್ತಮ್ಮ?
ಹೌದು ಹೌದು ಹೌದು. ಹೆಂಗಾದ್ರಿಪ್ಪ?
ಮಾಸ್ತರವ ರಾಜ್ಯ ಮಟ್ಟನ ತಿರುಗಾಡ್ಲಿ, ಜಿಲ್ಲಾ ಮಟ್ಟನ ತಿರುಗಾಡ್ಲಿ, ಅವ ದಿಲ್ಲಿಗೆ ಹೋಗಿ ಬರ್ಲಕ್ಕ.
ಹೌದು ಹೌದು.
ಖರೆ ಪಕ್ಷ ಅಪೋಸಿಟ್ ಅದು, ಏನು ಮಾಡೋದದ?
ಅದು ಎಲ್ಲ ಬರಾಬರಿ ಬಿಡ್ರಿ.
ಹೌದಿಲ್ಲ?
ಹೌದು ಹೌದು
ನಾವು ಮಾಳಿಂಗರಾಯನ ಸಂತತಿ ಅವರು, ಅವ ದಶರಥ ಮಾಸ್ತರ ಅಮೋಘ ಸಿದ್ಧನ ಸಂತತಿ.
ಹೌದು ಹೌದು.
ಹೌದಿಲ್ಲ?
ಅವರು ನಾವು BJP, ಅವ್ರು ಕಾಂಗ್ರೆಸ್.
ಈಗ ಹೆಂಗದಂದ್ರ ಹೆಂಗ್ ಕೇಳು, ದಶರಥ ಮಾಸ್ತರ ಕೇಂದ್ರದಾಗೆ ಮಂತ್ರಿ ಏನೋ ಪ್ರಧಾನಿನೇ ಆಗ್ಯಾನಂದ್ರ ನಮಗೇನು ಪರಕ್ ಬೀಳಲ್ ತಮ್ಮ.
ಹೋ ಹೆಂಗೆ ಹೆಂಗ? ಹೌದು ಹೌದು ಹೌದು.
ಹೌದಿಲ್ಲ? ನಾವು ಜಡ್ತ್ ಕೊಡವ್ರಿ.
ನಮ್ಮ ಹೋಟ.
ಹೆಂಗಂದಿ?
ಹೌದು.
ನಮ್ಮ ಜಡತ್ ಇರೋದೇ ಅವ್ರಿಗೆ.
ಹೋಟೋ ತಟ್ಟಿ, ನೋಟೋ ತಟ್ಟಿ, ಊಟೋ ತಟ್ಟಿ. ಹೌದು ಹೌದು.
ಹೆಂಗ್ ಕೇಳು, ಸಿಂದಗಿದಿಂದ ಸರಿ ಆದ್ರಿ ಬೂದಳೂರಿಗೆ, ನೀಲಮ್ಮನ ಮ್ಯಾಲ ನಂಬಿಗೆ ಬಾಳೋ ಬೂದಳ ಮಂದಿಗೆ.
ಹೆಂಗೆ ಹೆಂಗ?
ಬೂದಳ ಸಿದ್ದು ಕವಿ ಬರದ ತಿಳಿಸಿ ಎಲ್ಲರಿಗೆ,
ಸಿದ್ದು ಕವಿ ಬರದು ತಿಳಿಸನೆಲ್ಲರಿಗೆ.
ಬುಧಳ ಸಿದ್ದು ಕೈ ಬಾರದ ತಿಳಿಸಿ
ಯಪ್ಪ ಬೂದಳ ಸಿದ್ದು ಕವಿ ಬರದು ತಿಳಿಸಿ ಎಲ್ಲರಿಗೆ, ಗೊರ್ನಳ ಬಸು ಗುರು ಆಗ್ಯನ ಸಿದ್ದುನ ಮ್ಯಾಳಿಗೆ, ಗೊರ್ನಳ ಬಸು ಗುರು ಆಗ್ಯನ ಸಿದ್ದುನ ಮ್ಯಾಳಿಗೆ.
ಮ್ಯಾಲೆಗೆ ಗೊರಳ ಬಸು ಗುರು ಆಗಿ
ನೋಡು,
ಬೇರುಣ ಮ್ಯಾಲ ಮಮಕರ ಬಾಳ ಮಾಯಮ ದೇವಿಗೆ, ಬೇರುಣ ಮ್ಯಾಲ ಮಮಕರ ಬಾಳ ಮಾಯಮ ದೇವಿಗೆ. ಅಕ್ಕನ ಮಾತೆಗೆ ಸಟ್ಟಗೆ ಬಂದ ಹೇಳುದು ಯಾರಿಗೆ, ಅಕ್ಕನ ಮಾತೆಗೆ ಸಟ್ಟಗೆ ಬಂದ ಹೇಳುದು ಯಾರಿಗೆ.
ಇಂಡಿದಿಂದ ಸರಿಯಾದ್ರಿ ಗೊರ್ನಳೂರಿಗೆ, ಬೀರಣ ಮ್ಯಾಲ ನಂಬಿಗೆ ಬಾರೋ ಗೊರ್ನಳ ಮಂದಿಗೆ. ಏ ಬೂದಳ ಸಿದ್ದು ಕವಿ ಬರೋದು ತಿಳಿಸಿ ಎಲ್ಲರಿಗೆ,
ಬೋಧ ಸಿದ್ದು ಕೈ ಬರದು ಶೇಷನೆಲ್ಲರಿಗೆ.
ಏ ಬೂದಳ ಸಿದ್ದು ಕವಿ ಬರೋದು ತಿಳಿಸಿ ಎಲ್ಲರಿಗೆ, ಗೊರ್ನಳ ಬಸು ಗುರು ಆಗ್ಯನ ಸಿದ್ದುನ ಮ್ಯಾಳಿಗೆ, ಗೊರ್ನಳ ಬಸು ಗುರು ಆಗ್ಯನ ಸಿದ್ದುನ ಮ್ಯಾಳಿಗೆ.
ಬೇರುಣ ಮ್ಯಾಲ ಮಮಕರ ಬಾಳ ಮಾಯಮ ದೇವಿಗೆ, ಬೇರುಣ ಮ್ಯಾಲ ಮಮಕರ ಬಾಳ ಮಾಯಮ ದೇವಿಗೆ. ಅಕ್ಕನ ಮಾತೆಗೆ ಜಟ್ಟಗೆ ಬಂದ ಹೇಳುದು ಯಾರಿಗೆ, ಅಕ್ಕನ ಮಾತೆಗೆ ಸೆಟ್ಟಗೆ ಬಂದ ಹೇಳುದು ಯಾರಿಗೆ.
ಆ.